ಬ್ರೋ, ನಿನ್ನ ಹತ್ರ ಪಾಕೆಟ್ ಅಲ್ಲಿ ಮನಿ ಇದ್ರೆ ಮಾತ್ರ ಅವಳಿಗೆ ಮನಿ ಬ್ರೋ, ಇಲ್ಲದ್ರೆ ಇಲ್ಲ.
ಹೌದಾ?
ಸ್ಪಾನ್ಸರ್ ಅಲ್ಲ ನೀನು.
ನಂದು ಪಾಕೆಟ್ ಅಷ್ಟೇ ಇಲ್ಲ, ಅವರು ಸಣ್ಣದೇ.
ಮರ್ತು ಹೋಗಿ, ಆಕ್ಚುಲ್ ಆಗಿ ಮರ್ತೇ ಹೋಗಿದೆ. ಯಾಕಂದ್ರೆ ತುಂಬಾ ದಿನ ಆಯ್ತಲ್ಲ ವಿಡಿಯೋ ಮಾಡದೆ. ಎಷ್ಟು ದಿನ ಆಯ್ತು ವಿಡಿಯೋ ಮಾಡದೆ? ಆಲ್ಮೋಸ್ಟ್ ಇವಾಗ ಒಂದು 3-4 ತಿಂಗಳಿಂದ. ನ್ಯಾಷನಲ್ ಹೈವೇ 72 ಅನ್ಸುತ್ತೆ. ಹೌದು, ನ್ಯಾಷನಲ್ ಹೈವೇ 72ರಲ್ಲಿ ಹೋಗ್ತಾ ಇದ್ದೇವೆ ಆಯ್ತಾ. ಎಂತ ಅದ್ಭುತ ರೋಡ್ ಅಂತ ಹೇಳಿದ್ರೆ, ಬ್ಯೂಟಿಫುಲ್, ಫ್ಯಾಂಟಾಸ್ಟಿಕ್ ಅಲ್ಲ ಲಕ್ಷ್ಮಿ? ಸಕ್ಕತ್ತಿಲ್ಲ ರೋಡ್, ಒಳ್ಳೆ ಖುಷಿ ಆಗ್ತದೆ ಆಯ್ತಾ. ಎಂತ ಅಂದ್ರೆ ಒಂದು ಫುಲ್ ಆಕ್ಷನ್, ಸಸ್ಪೆನ್ಷನ್ ಎಲ್ಲ ಹೇಗೆ ಉಂಟು ಗಾಡಿದು ಟೆಸ್ಟ್ ಮಾಡ್ಬೇಕಂದ್ರೆ ಈ ರೋಡಲ್ಲಿ ಬಂದ್ರೆ ಆಯ್ತು. ಗಡ್ಬಡು ಎಲ್ಲಿ ಸ್ಟಾರ್ಟ್ ಆದ ಹೇಳು, ಯಾವ ರಾಜ್ಯದಲ್ಲಿ, ಯಾವ ಊರಲ್ಲಿ? ನಾವು ನೋಡಿ, ನನ್ನ ಮಗಳಿದ್ದಲ್ಲ ಇಲ್ಲಿ, ಸೊ ಇವಳನ್ನ ಸಹ ಕರ್ಕೊಂಡು ಹೋಗ್ತಿದ್ದೇನೆ. ಈಗ ತೋರ್ಸಲ್ಲ, ಒಂದು ವರ್ಷ ಕಲ್ದೆ ತೋರ್ಸೋದು ಮುಖ. ತೋರ್ಸ್ಬೇಕಾ ನಿನ್ನ? ತೋರ್ಸ್ಬೇಕಾ? ಬೇಡಲ್ಲ, ಬೇಡ ಬೇಡ ಬೇಡ. ಏನಾದ್ರು ಬಾಬಿನ ಕಲ್ಸಿಕೊಳ್ಳಿಕ್ಕೆ ಎರಡೆರಡು ಜನ, ಮೂರು ಮೂರು ಜನ ಬಂದಿದ್ದಾರೆ. ಎಂತಬ್ರು ನಿಮಗೆ ಸಹ ಬರ್ಬೋಯಿತು. ಲಕ್ಷ್ಮೀ ಲೆಕ್ಕದಲ್ಲಿ ಭಯಂಕರ ಪಾರ್ಟಿ ಎಲ್ಲ ಉಂಟಂತೆ ಇವತ್ತು ಸಾಯಂಕಾಲ.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಇವನಿಗೆ ಮಾತ್ರ ವೆಜ್, ತುಲಾಭಾರ ಮಾಡಿ ವೆಜ್ಜಲ್ಲಿ. ಎಂತ ಬ್ರೋ, 12 ದಿನ ಎಲ್ಲ ನೀನು ವೆಜ್ಜಲ್ಲಿ ಇರೋದು ಅಂತ ಹೇಳಿದ್ರೆ ಒಂದು ದೊಡ್ಡ ವಿಷಯ.
5 ದಿವಸ ಆಲ್ರೆಡಿ ಆಯ್ತು.
5 ದಿವಸ ಹೇಗಾಯ್ತು ಬ್ರೋ? ಎಂತ ಬ್ರೋ, 5 ದಿವಸದಲ್ಲೇ ಬಚ್ಚಿ ಏನಿಲ್ಲ ಬ್ರೋ ನೀನು.
Emotional damage.
ನಮಗೆ ಅದು ವಿಷಯವೇ ಗೊತ್ತಿಲ್ಲ, ಸೊ ನಾವು ಮಾಡಲ್ಲ ಅದು.
ಅಲ್ಲ ಅಲ್ಲ ಅಲ್ಲ, ಇವನಿಗೆ ಮಾತ್ರನಾ ಎಲ್ರಿಗೆ ಇಡೀ ಮನೆಯವರಿಗೇನಾ?
ನಮಗಿಲ್ಲ, ಅವರಿಗೆಲ್ಲ ಉಂಟು.
ಅದೆಂತ ಬ್ರೋ, ಇವಳಿಗೊಬ್ಳಿಗೆ?
ಯಾರೆಲ್ಲ ಹೋಗಿದ್ದಾರೆ ದೇವಸ್ಥಾನ ಅವರಿಗೆಲ್ಲ ಉಂಟು.
ಹೌದೌದು.
ದೇವಸ್ಥಾನಕ್ಕೆ ಹೋದವರಿಗೆ ಮಾತ್ರನಾ? ದೇವಸ್ಥಾನಕ್ಕೆ ಹೋದವರಿಗೆ ಆಕ್ಚುಲ್ ಆಗಿ ದೇವಸ್ಥಾನಕ್ಕೆ ಹೋದವರಿಗೆ ಮಾತ್ರನಾ? ಅಲ್ಲ,
ಅವಳು ಎಲ್ಲಿ ತಿಂತಾಳ ಅಂತ ಗೊತ್ತಿಲ್ಲ ನಮಗೆ. ಲಕ್ಷ್ಮಿ ಅಕ್ಕ ಯಾವಾಗಲೂ ಒಂದು ಬೋಣಿ ಮಾಡ್ತಾರೆ.
ಅಲ್ಲ ಅಲ್ಲ ಅಲ್ಲ, ಹೇಳು ಈಗ ನಿಜವಾಗ್ಲು ಇವಳಿಗೆ ಇಲ್ವಾ ಅಲ್ಲ ಆ ಥರ ಏನಾದ್ರು ಉಂಟಾ?
ಅವಳೆಷ್ಟು ಅವರು, ಅವಳು ಎಲ್ಲಿ ತಿಂತಾಳ ಅಂತ ಗೊತ್ತಿಲ್ಲ.
ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗ್ಗು ಉಂಟೆ.
ಬ್ರೋ, ನಿನ್ನ ಹತ್ರ ಪಾಕೆಟ್ ಅಲ್ಲಿ ಮನಿ ಇದ್ರೆ ಮಾತ್ರ ಅವಳಿಗೆ ಮನಿ ಬ್ರೋ, ಇಲ್ಲದ್ರೆ ಇಲ್ಲ.
ಹೌದಾ?
ಸ್ಪಾನ್ಸರ್ ಅಲ್ಲ ನೀನು.
ನಂದು ಪಾಕೆಟ್ ಅಷ್ಟೇ ಇಲ್ಲ, ಅವರು ಸಣ್ಣದೇ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಎಂಟು ಡ್ಯಾವ್ ಟಣಾವ್ ಟಣಾವ್ ಟಣಾವ್. ಕಾರನ್ನು 10 ನಿಮಿಷದಿಂದ ಸ್ಟಾರ್ಟ್ ಅಲ್ಲಿ ಇಟ್ಟಿದ್ದೇನೆ, ಯಾಕಂದ್ರೆ ಭಯಂಕರ ಹೊರಗಡೆ ಬಿಸಿಲಿರೋದ್ರಿಂದಾಗಿ ಸ್ವಲ್ಪ ತಂಪಾಗಲಿ ಅಂತ. ಇಲ್ಲಂದ್ರೆ ಕೂರ್ಲಿಕ್ಕೆ ಆಗೋದಿಲ್ಲ, ಭಯಂಕರ ಸೆಕೆ ಉಂಟು ಇವತ್ತಂತೂ. ಕೇಳ್ಬಿಟ್ಟು ನಿನ್ನೆ ಸಾಯಂಕಾಲ ಒಂದು 10 ನಿಮಿಷ ಮಳೆ ಬಂತಲ್ಲ, ಅದರಿಂದಾಗಿ ಭಯಂಕರ ಸೆಕೆ. ಸೊ ಫುಲ್ ಸೆಟಪ್ ಎಲ್ಲ ರೆಡಿ. ಮಗುದು ಕೆಲವು ಥಿಂಗ್ಸ್ ಎಲ್ಲ ಇಟ್ಕೊಂಡಿದ್ದೇನೆ ಇಲ್ಲಿ ಅವಳಿಗೆ ಬೇಕಾದ್ದು. ಮತ್ತೆ ಕೆಳಗಡೆ ಹಿಂದ್ಗಡೆ ಸಹ ಬ್ಯಾಗ್ಸ್ ಎಲ್ಲ ಉಂಟು ನೋಡಿ. ಮತ್ತೆ ಸ್ವಲ್ಪ ಡಿಕ್ಕಿಯಲ್ಲಿ ಇಟ್ಟಿದ್ದೇನೆ. ಇದು ಮೋಸ್ಟ್ ಇಂಪಾರ್ಟೆಂಟ್ ಅವಳಿಗೆ ಇವಾಗ ಸ್ವಲ್ಪ ಬಿಸಿಲಿಂದ ಸೆಕ್ಯೂರ್ ಮಾಡಬೇಕಂದ್ರೆ ಅದು ಬೇಕೇ ಬೇಕು. ಲಕ್ಷ್ಮಿಯ ಬ್ಯಾಗ್ ಉಂಟು ಇಲ್ಲಿ, ಅವಳ ಶಾಲ್ ಎಲ್ಲ ರೆಡಿ ಇದೆ, ಗಾಡಿ ಕೂಡ ರೆಡಿ. ಹಲೋ ಫ್ರೆಂಡ್ಸ್, ಸ್ವಾಗತ ಮತ್ತೊಂದು ಹೊಸ ಹೊಸ ವಿಡಿಯೋಗೆ.
ಮರ್ತು ಹೋಗಿ, ಆಕ್ಚುಲ್ ಆಗಿ ಮರ್ತೇ ಹೋಗಿದೆ. ಯಾಕಂದ್ರೆ ತುಂಬಾ ದಿನ ಆಯ್ತಲ್ಲ ವಿಡಿಯೋ ಮಾಡದೆ. ಎಷ್ಟು ದಿನ ಆಯ್ತು ವಿಡಿಯೋ ಮಾಡದೆ? ಆಲ್ಮೋಸ್ಟ್ ಇವಾಗ ಒಂದು 3-4 ತಿಂಗಳಿಂದ ಇಲ್ಲ ವಿಡಿಯೋನೇ ಮಾಡ್ಲಿಲ್ಲ. ಕನ್ಸಿಸ್ಟೆಂಟ್ ಆಗಿ ವಿಡಿಯೋ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಯಾಕಂದ್ರೆ ನಾವು ಎಲ್ಲಿ ಹೊರಗಡೆ ಹೋಗ್ತಾ ಇಲ್ಲ. ಬಟ್ ಇವತ್ತು ನಾವು ಹೊರಗಡೆ ಹೋಗ್ತಾ ಇದ್ದೇವೆ. ದೂರ ಹೋಗ್ತಾ ಇದ್ದೇವೆ ಲಕ್ಷ್ಮಿ,
ನಾನು ಉಡುಪಿಗೆ ಅಕ್ಕನ ಮನೆಗೆ.
ಉಡುಪಿಗೆ ಹೋಗ್ತಾ ಇದ್ದೇವೆ ಲಕ್ಷ್ಮಿ ಅಕ್ಕನ ಮನೆಗೆ. ನಾನು ಆಕ್ಚುಲಿ ತುಂಬಾ ಟೈಮ್ನ ಹಿಂದೆ ಉಡುಪಿಗೆ ಹೋಗುವ ಒಂದು ವ್ಲಾಗ್ ಮಾಡಿ ಹಾಕಿದ್ದೆ. ಅದಾದ ನಂತರ ನಾವು ಉಡುಪಿಗೆ ಹೋಗ್ತಾ ಇರೋದು ಇವತ್ತೇ. ಲಕ್ಷ್ಮಿ ಮತ್ತೆ ಮಗು ಉಡುಪಿಗೆ ಹೋಗ್ತಾರೆ. ಸೊ ತುಂಬಾ ದಿನ ಆದ ನಂತರ ಒಂದು ಸ್ಪೆಷಲ್ ಆಗಿ ಅಂತ ಇಲ್ಲ, ಒಂದು ರೋಡ್ ಟ್ರಿಪ್ ಮಾಡುವ ಅಂತ ಅನ್ನಿಸ್ತು. ತುಂಬಾ ದಿನ ಎಲ್ಲಿ ಸಹ ಅವಳು ಸಹ ಡೆಲಿವರಿ ಆದ ನಂತರ, ಮಗು ಆದ ನಂತರ ಇಲ್ಲಿ ಹೊರಗಡೆ ಹೋಗ್ಲೂ ಇಲ್ಲ. ಸೊ ಅವಳಿಗೆ ಸಹ ಒಂದು ಚೇಂಜಸ್ ಸಿಗ್ಲಿ ಅಂತ ಹೇಳೋದಕ್ಕೋಸ್ಕರ ನಾವು ಹೊರಗಡೆ ಹೋಗ್ತೀವಿ, ನಾನು, ಮಗು ಮತ್ತೆ ಶ್ರೀಮತಿ ಲಕ್ಷ್ಮಿ ಅವರು.
ಹ್ಮ್. ಮತ್ತೆ ಇನ್ನೊಂದು ವಿಷಯ ಎಂತ ಗೊತ್ತಾ?
ಎಂತ
ನೀವು ಚಂದ ಕಾಣ್ತಿದ್ದೀರಾ.
ಒಂದು ಗಾಳಿ ತೆಗ್ದೇ ಬಿಟ್ಲ ಆಯ್ತಾ, ನಾನು ಭಯಂಕರ ಚೆನ್ನಾಗಿ ಅಂತ ನಾನು.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಸೊ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರೋ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಅಂತ ಹೇಳುವಂಥದ್ದು ಮತ್ತೆ ಈ ಫಾಲೋ ಮಾಡೋದು ಉಂಟಲ್ಲ, ಅದೊಂಥರ ಮೋಟಿವೇಶನ್ ಕೊಟ್ಟಾಗೆ ನಮಗೆ ಇನ್ನೂ ಸಹ ವಿಡಿಯೋ ಮಾಡುವ ಅಂತ ಅನಿಸ್ತದೆ. ನಮ್ಮ ಈ ಶಾರ್ಟ್ಸ್ ಯಾವುದೆಲ್ಲ ನಾವು ಅಪ್ಲೋಡ್ ಮಾಡ್ತೇವೆ ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಉಂಟು ಇವಾಗ ಸದ್ಯಕ್ಕೆ. ಇನ್ನೊಂದು 15 ದಿನ ಎಲ್ಲ ಶಾರ್ಟ್ಸ್ ಎಲ್ಲ ಮಾಡ್ಲಿಕ್ಕೆ ಆಗೋಲ್ಲ, ಲಕ್ಷ್ಮಿ ಅವಳ ಅಕ್ಕನ ಮನೇಲಿ ಇರ್ತಾರೆ. ಸೊ ನಾನು ಇವರನ್ನು ಹೋಗಿ ಇವಾಗ ಡ್ರಾಪ್ ಮಾಡಿ ರಿಟರ್ನ್ ಬರ್ತೇನೆ. ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಯಾರು ನಾನು ಹಾಗೆ ಹೇಳಿದಾಗ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಒಂದು ಸಬ್ಸ್ಕ್ರೈಬ್ ಅನ್ನು ಮಾಡ್ಕೊಳ್ಳಿ.
ಆಯ್ತು, ಮಾಡ್ತಾರೆ.
15 ವರ್ಷದಿಂದ ಎಂತ ಕನ್ಸ್ಟ್ರಕ್ಷನ್ ಆಗ್ತಿರುವಂತ ನಮ್ಮ ಪುತ್ತೂರಿಂದ, ಅಂದ್ರೆ ಮಾಣಿಯಿಂದ ಇಲ್ಲಿ ಮಂಗಳೂರಿಗೆ, ಮಾಣಿಯಿಂದ ಮ್ಯಾಂಗ್ಳೂರು ನ್ಯಾಷನಲ್ ಹೈವೇ 72 ಅನ್ಸುತ್ತೆ. ಹೌದು, ನ್ಯಾಷನಲ್ ಹೈವೇ 72ರಲ್ಲಿ ಹೋಗ್ತಾ ಇದ್ದೇವೆ ಆಯ್ತಾ. ಎಂತ ಅದ್ಭುತ ರೋಡ್ ಅಂತ ಹೇಳಿದ್ರೆ, ಬ್ಯೂಟಿಫುಲ್, ಫ್ಯಾಂಟಾಸ್ಟಿಕ್ ಅಲ್ಲ ಲಕ್ಷ್ಮಿ, ಸಕ್ಕತ್ತಿಲ್ಲ ರೋಡ್, ಒಳ್ಳೆ ಖುಷಿ ಆಗ್ತದೆ ಆಯ್ತಾ. ಎಂತ ಅಂದ್ರೆ ಒಂದು ಫುಲ್ ಆಕ್ಷನ್, ಸಸ್ಪೆನ್ಷನ್ ಎಲ್ಲ ಹೇಗೆ ಉಂಟು ಗಾಡಿದು ಟೆಸ್ಟ್ ಮಾಡ್ಬೇಕಂದ್ರೆ ಈ ರೋಡಲ್ಲಿ ಬಂದ್ರೆ ಆಯ್ತು.
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ಇಲ್ಲಿ ನಿಜವಾಗ್ಲೂ ನಾವು ಉಂಟಲ್ಲ, ಇಂಥ ಸಣ್ಣ ಸಣ್ಣ ಕಾರ್ಗಳೆಲ್ಲ ತರಬಾರ್ದು. ನಾವು ಒಂದು ಟ್ರಕ್ ಅನ್ನು ಬೈ ಮಾಡಿ ಉಂಟಲ್ಲ, ಎಕ್ಸ್ಪೀರಿಯನ್ಸ್ ಮಾಡ್ಲಿಕ್ಕೆ, ರೋಡ್ ಎಕ್ಸ್ಪೀರಿಯನ್ಸ್ ಮಾಡ್ಲಿಕ್ಕೆ ಹೇಳ್ತಿದ್ದೆ ನಾನು. ಒಂದು ದೊಡ್ಡ ಟ್ರಕ್ ಅನ್ನೆಲ್ಲ ತಂದ್ರೆ ಒಂದು ಹೋದೊಂದು ಕಂಫರ್ಟೇಬಲ್ ಆಗಿ ಹೋಗ್ಬೋದು. ಕಾರಿಗೆಲ್ಲ ಹೇಳುವಂತ ಒಂದು ಸಣ್ಣ ಸಣ್ಣ ಒಂದು ಚಡಿಗಳು ಅಂತ ಹೇಳ್ತಾರೆ ಅದಕ್ಕೆ. ರೋಡಲ್ಲಿ ಗುಂಡಿಗಳೆಲ್ಲ ಇಲ್ಲ ಇಲ್ಲಿ. ಒಂದು ಏನಿದ್ರು ಒಂದು ಸಣ್ಣ ಅಂದ್ರೆ ಒಂದು ತೆಂಗಿನ ಗಿಡ ಮತ್ತೆ ಅಡಿಕೆ ಗಿಡ ಈ ತರ ಎಲ್ಲ ನಡುವಂತ ಒಂದು ವ್ಯವಸ್ಥೆ. ಅಷ್ಟು ಚಂದ ಉಂಟು ರೋಡ್,
ಶಬಾಷ್, ಓಪನಿಂಗು ಸೂಪರ್.
ಅದ್ಭುತ ಅಂತಾನೆ ಹೇಳ್ಬೋದು. ಇನ್ನು ಸಹ ಏನಿಲ್ಲ ಅಂದ್ರೂ 2-3 ವರ್ಷಗಳ ಕಾಲ ಇಲ್ಲಿ ಒಂದು ತಕದಿಮಿತ ಅಂದ್ರೆ ತಾಳಮದ್ದಲೆ ಮಾಡ್ಕೊಂಡು ಹೋಗ್ಬೇಕಷ್ಟೇ ಈ ರೋಡ್.
ಅಲ್ಲ ಲಕ್ಷ್ಮಿ, ಒಂದು 2-3 ವರ್ಷ ಆದ್ರೂ ಬೇಡ ಇನ್ನು ಸಹ ಕರೆಕ್ಟ್ ಆಗ್ಬೇಕಂದ್ರೆ.
ಬೇಕಪ್ಪ, ಎಂತ ಇನ್ನೂ ಆಗಿಲ್ಲ.
ಎಷ್ಟು ವರ್ಷದಿಂದ ಮಂಗಳೂರಿಗೆ ಹೋಗ್ತಿದ್ದೆ ಮಾರ್ರೆ. ಬಟ್ ಇನ್ನೂ ಕೂಡ ಈ ರೋಡ್ ಯಾವಾಗ ಕೆಲವೆಲ್ಲ ರೋಡ್ಗಳು ಇದಕ್ಕಿಂತ ಮತ್ತೆ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದೆಲ್ಲ ಮುಗೀತು. ಇದು ಇನ್ನೂ ಸಹ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಎಷ್ಟೇ 2 ವರ್ಷ ಆಲ್ಮೋಸ್ಟ್ ಅಲ್ಲ, ಒಂದೂವರೆ ವರ್ಷ ಆಗಿಲ್ಲ, ಆಗ್ಲೂ ಈ ರೋಡ್ ಕನ್ಸ್ಟ್ರಕ್ಷನ್ ಆಗ್ತಾನೆ ಇತ್ತು ನಾವು ಉಡುಪಿಗೆ ಹೋಗುವಾಗ. ಈಗಲೂ ಈ ರೋಡ್ ಕನ್ಸ್ಟ್ರಕ್ಷನ್ ಆಗ್ತಾನೆ ಉಂಟು. ಇನ್ನೊಂದು 10 ವರ್ಷ ಕಳೆದ್ರೆ ಸಾಲ, ಒಂದು 3-4 ವರ್ಷ 5 ವರ್ಷ ಅಂತೂ ಫಿಕ್ಸ್. 5 ವರ್ಷ ಕಳೆದ್ರೆ ಸಹ ಈ ರೋಡ್ ಕನ್ಸ್ಟ್ರಕ್ಷನ್ ಅಲ್ಲಿ ಇರ್ತದೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಸದ್ಯಕ್ಕೆ ಮೆಲ್ಕಾರ್ ಹತ್ರ ಬಂದ್ವಿ ಆಯ್ತಾ. ಸೊ ಇಲ್ಲಿ ಒಂದು ಫ್ಲೈಓವರ್ ಹತ್ರ ಹೋಗ್ಲಿಕ್ಕೆ ಆಗ್ತದೆ. ಮೆಲ್ಕಾರ್ ಹತ್ರ ಒಂದು ಫ್ಲೈಓವರ್ ಉಂಟಲ್ಲ, ಆ ಫ್ಲೈಓವರ್ ಒಂದು ಓಪನ್ ಮಾಡಿದ್ದಾರೆ ಇವಾಗ ಸದ್ಯಕ್ಕೆ. ಸೊ ಬಟ್ ಈ ರೋಡ್ ಆದ್ರೆ ಮಾತ್ರ ಒಳ್ಳೇದಾಗ್ತದೆ ಆಯ್ತಾ, ಅಷ್ಟು ದಿನ ಕಷ್ಟ. ಇವಾಗ ಇಲ್ಲಿ ಕಲ್ಲಡ್ಕದ ಹತ್ರ ಸ್ವಲ್ಪ ದೂರ ಅಂದ್ರೆ ಅದು ಎಂತ ಆಗ್ತದೆ ಅಂದ್ರೆ ಸ್ವಲ್ಪ ಸ್ವಲ್ಪ ದೂರ ಕನ್ಸ್ಟ್ರಕ್ಷನ್ ಮಾಡ್ತಾ ಇರ್ತಾರಲ್ಲ. ಸೊ ಸ್ವಲ್ಪ ದೂರ ಕನ್ಸ್ಟ್ರಕ್ಷನ್ ಮಾಡುವಾಗ ಎಂತ ಮಾಡ್ತಾರೆ ಅಂದ್ರೆ ಬೇರೆ ಕಡೆಯಿಂದ ದಾರಿ ಮಾಡಿ ಕೊಡ್ತಾರೆ. ಆ ಟೈಮಲ್ಲಿ ಆ ದಾರಿ ಫುಲ್ ಕೊಲೆಪ್ಸ್ ಆಗಿರ್ತದೆ. ಸೊ ಇದೇ ತರ ಆಗಿ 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 ಸದ್ಯಕ್ಕೆ ಈಗ ನೋಡಿ ಇಲ್ಲಿ ಮೆಲ್ಕಾರಲ್ಲಿ ಇಲ್ಲಿ ರೋಡ್ ಆಗ್ತಾ ಉಂಟು ನೋಡಿ. ಇಲ್ಲಿ ಕೆಳಗಡೆ ಹೋದ್ರೆ ಮೆಲ್ಕಾರಿಗೆ ಹೋಗ್ಲಿ, ಈಗ ಅದಕ್ಕೆ ಬೇರೆ ಎಲ್ಲಿ ಆದ್ರೂ ಆಲ್ಟರ್ನೇಟ್ ಆಗಿ ರೋಡ್ ಮಾಡಿ ಕೊಟ್ಟಿರ್ತಾರೆ. ನಮಗೀಗ ಹೋಗುವವರಿಗೆ ಫ್ಲೈಓವರ್ ಕೊಡ್ತಾರೆ ನೋಡಿ. ಇಲ್ಲ ಫ್ಲೈಓವರ್ ಹೋಗ್ಲಿಕ್ಕೆ ಆಗ್ತಾ ಒಂದ್ ಸೈಡ್ ಓಪನ್ ಮಾಡಿದ್ದಾರೆ ಫ್ಲೈಓವರ್ ನೋಡಿ, ಇಲ್ಲಿಂದ ಒಂದ್ ಸೈಡ್ ಓಪನ್ ಆಗಿದೆ ಫ್ಲೈಓವರ್. ಸೊ ಮತ್ತೆ ಇವತ್ತು ಮ್ಯಾಂಗ್ಳೂರಿಗೆ ಭಯಂಕರ ಟ್ರಾಫಿಕ್ ಸಹ ಮಾರ್ರೆ. ಯಾವಾಗ ನಮಗೆ ಇಷ್ಟು ಟ್ರಾಫಿಕ್ ಸಿಗುದಿಲ್ಲ ನಾವು ಮಂಗ್ಳೂರಿಗೆ ಹೋಗುವ, ಬಟ್ ಇವತ್ತು ಮಾತ್ರ ಸಿಕ್ಕಾಪಟ್ಟೆ ಟ್ರಾಫಿಕ್ ಅಲ್ಲ ಲಕ್ಷ್ಮಿ. ನಮ್ಗೆ ಆಕ್ಚುಲ್ ಆಗಿ ಇಷ್ಟೊಂದು ಟ್ರಾಫಿಕ್ ಸಿಗುದು ಕಮ್ಮಿ, ಇವತ್ತು ಸ್ವಲ್ಪ ಜಾಸ್ತಿ ಸಿಕ್ಕಿದೆ ಟ್ರಾಫಿಕ್. ಆದ್ರೂ ಪರವಾಗಿಲ್ಲ, ಆ ಸೂರ್ಯ ದೇವರು ಸ್ವಲ್ಪ ಕರುಣೆ ತೋರಿಸಿದ್ದಾರೆ ನಮಗೆ. ಒಂದ್ ಸ್ವಲ್ಪ ಮೋಡ ಆಗಿದೆ, ಹೋಗ್ಲಿಕ್ಕೆ ಸಹ ಒಳ್ಳೇದಾಗ್ತಾ ಉಂಟು. ಇಲ್ಲ ಇದ್ರೆ ಮಗುವನ್ನು ಎದುರು ಕೂರಿಸ್ಕೊಂಡು ಹೋಗುದಂದ್ರೆ ಸ್ವಲ್ಪ ಕಷ್ಟ, ಯಾಕಂದ್ರೆ ಅವಳಿಗೆ ಸ್ವಲ್ಪ ಬಿಸಿಲು ಹೊಡಿತದಲ್ಲ, ಸ್ವಲ್ಪ ಹಿಂಸೆ ಆಗ್ತದೆ. ಇನ್ನೊಂದೆಂತ ಕಷ್ಟ ಅಂದ್ರೆ ಈ ರೋಡ್ ಭಯಂಕರ ಅದ್ಭುತ ಅಲ್ಲ ನಮ್ಮದು ರೋಡು. ಸೊ ಅದರಿಂದಾಗಿ ಸ್ವಲ್ಪ ಹೋಗ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ ಅಷ್ಟೇ ಮಕ್ಕಳಿಗೆ. ನೋಡಿ ಇವಾಗ ಮೆಲ್ಕಾರಲ್ಲಿ ಫ್ಲೈಓವರ್ ನ ಮೇಲಿಂದ ಹೋಗ್ತಾ ಇದ್ದೇವೆ. ಸೊ ಒಂದ್ ಸೈಡ್ ಮಾತ್ರ ಓಪನ್ ಮಾಡಿದ್ದಾರೆ, ಇನ್ನೊಂದು ಕಡೆ ಒಂದು ಅರ್ಧಂಬರ್ಧ ಆಗಿದೆ. ರೋಡ್ ಆಕ್ಚುಲ್ ಆಗಿ ಆಗಿದೆ, ಬಟ್ ಅಲ್ಲಿಂದ ಓಪನ್ ಮಾಡಿಲ್ಲ. ಸೊ ಈ ಸೈಡ್ ಇಂದ ಮಾತ್ರ ಇವಾಗ ಹೋಗ್ಲಿಕ್ಕೆ ಬರ್ಲಿಕ್ಕೆ ಒಂದ್ ಸೈಡ್ ಮಾಡಿದ್ದಾರೆ ನೋಡಿ. ಸದ್ಯಕ್ಕೆ ಇಲ್ಲಿ ತನಕ ಅಪ್ಡೇಟ್ ಆಗಿ ಇಲ್ಲಿಂದ ನಂತರ ಇನ್ನೊಂದ್ ಸ್ವಲ್ಪ ದೂರ ಹೋದ ನಂತರ ಮತ್ತೆ ರೋಡ್ ಆಗಿದೆ ಆಲ್ಮೋಸ್ಟ್. BC road ನಂತರ ಅಂತೂ ಸೂಪರ್ ಉಂಟು ರೋಡ್, ಪರವಾಗಿಲ್ಲ. ನೋಡಿ ಇಲ್ಲಿ ಕೂಡ ಫ್ಲೈಓವರ್ ನೋಡಿ ಇಲ್ಲಿ. ಓ ಇಲ್ಲಿ ಈ ಕಡೆ ಸಹ ಫ್ಲೈಓವರ್ ಓಪನ್ ಆಗಿದೆ ಇವಾಗ. ಓಹೋ ಸೂಪರ್ ಸೂಪರ್ ಸೂಪರ್. ನೋಡಿ ಇಲ್ಲಿಂದ ಇವಾಗ ಡೈರೆಕ್ಟ್ ಆಗಿ ನಾವು ಹೋಗ್ಬೋದು. ಅದ್ಭುತ. ಸೊ ಇದು ಎಂಡ್ ಟು ಎಂಡ್ ಆಯ್ತು ಅಂದ್ರೆ ಉಂಟಲ್ಲ ಎಂತ ಅದ್ಭುತ. ನಮ್ಗೆ ಬೆಳ್ಳಾರಿ ಆಲ್ಮೋಸ್ಟ್ ನನಗೆ ಮಾಣಿಯಿಂದ ಇಲ್ಲಿಗೆ ಬರ್ಲಿಕ್ಕೆ ನಮಗೆ ತುಂಬಾ ಟೈಮ್ ಏನು ಬೇಕು ಅಂತಿಲ್ಲ. ಮಂಗಳೂರಿಗೆ ಹೋಗ್ಲಿ, ಮಾಣಿಯಿಂದ ಮಂಗಳೂರಿಗೆ ಅರ್ಧ ಗಂಟೆ ಸಹ ಬೇಡ, ಅದರಿಂದ ಕಮ್ಮಿ ಟೈಮಲ್ಲಿ ನಮಗೆ ಹೋಗ್ಬೋದು. ಸೊ ಅಲ್ಲಿ ತನಕ ಸ್ವಲ್ಪ ದಿನ ಕಷ್ಟ. ನೋಡಿ ಇಲ್ಲಿ ಕಂಪ್ಲೀಟ್ ಆಗಿ ಓಪನ್ ಮಾಡಿದ್ದಾರೆ ನೋಡಿ, ಈ ತರ ಆಗ್ತದೆ ಕಂಪ್ಲೀಟ್ ಆಗಿ ಈ ತರ ಆಯ್ತು ಅಂದ್ರೆ ರೋಡ್ ಅಲ್ಟಿಮೇಟ್ ಆಗ್ತದೆ.
ಏನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಸುರತ್ಕಲಲ್ಲಿ ಹೋಗ್ತಾ ಇದ್ದೇವೆ ಇವಾಗ. ರಾತ್ರಿ ಆಯ್ತು. ಆಕ್ಚುಲಿ ನಾವೊಂದು ಟೆಂಪಲ್ಗೆಲ್ಲ ಹೋಗಿ ಬಂದು, ಸೊ ಸ್ವಲ್ಪ ಲೇಟ್ ಆಯ್ತು. ಬರ್ಬೇಕಂದ್ರೆ ಅಂದ್ರೆ ಒಂದ್ ಸ್ವಲ್ಪ ಒಂದೆರಡು ಮೂರು ಜನ ಪರಿಚಯ ಆದ್ರು. ಸೊ ಅವ್ರನ್ನ ಸಹ ಕರ್ಕೊಂಡ್ ಬಂದ್ವಿ. ಸುರತ್ಕಲ್ ತನಕ ಅವ್ರು ಬರುವವರು, ಸೊ ನಾವು ಹೇಗೆ ಉಡುಪಿಗೆ ಹೋಗುವವರು. ಸೊ ಕಾವೂರಾಗಿ ಕೂಲೂರಾಗಿ ನಾವು ಸೀದಾ ಸುರತ್ಕಲ್ಗೆ ಬಂದು ಅವರನ್ನು ಡ್ರಾಪ್ ಮಾಡಿ ಇವಾಗ ಹೋಗ್ತಾ ಇದ್ದೇವೆ ಉಡುಪಿಗೆ. ಇಲ್ಲಿಂದ ನೆಕ್ಸ್ಟ್ ಹೆಜ್ ಮಾಡಿ ಆಮೇಲೆ ಮುಲ್ಕಿಯಾಗಿ ನಾವು ಉಡುಪಿಗೆ ಹೋಗ್ತೇವೆ. ಸೊ ಮಗಳು ಸಹ ಮಲಗಿದ್ದಾಳೆ ಪಾಪ, ಅವಳಿಗೆ ಸಹ ಸುಸ್ತಾಯ್ತು ನಂಗಂತೆ. ಎಂತ ಟ್ರಾಫಿಕ್ ಮಾರ್ರೆ, ಎಂತ ಟ್ರಾಫಿಕ್ ದೇವರೇ. ಸಾಯಂಕಾಲ ಹೊತ್ತಲ್ಲಿ ಉಂಟಲ್ಲ ಈ ನ್ಯಾಷನಲ್ ಹೈವೇಗಳು ಯಾವ್ದುಂಟು ಅದ್ರಲ್ಲಿ ಯಾವ್ದ್ರಲ್ಲಿ ಸಹ ಡ್ರೈವ್ ಮಾಡ್ಲಿಕ್ಕೆ ಆಗಲ್ಲ ಮಾರ್ರೆ. ಸೊ ನೋಡಿ ಹೋಗ್ತಾ ಇದ್ದೇವೆ ಆನ್ the way. ಬಂದು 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 ನಾವೆಲ್ಲಿ ಬಂದಿದ್ದೇವೆ ಗೊತ್ತಾ? ಪಡುಬಿದ್ರೆಯಲ್ಲಿದ್ದೇವೆ ನೋಡಿ. ಪಡುಬಿದ್ರೆಯಲ್ಲಿ ಹೋಟೆಲ್ ರಾಧೆ ಅಂತ ಒಂದು ಪ್ಯೂರ್ ವೆಜ್ ಹೋಟೆಲ್ ಅಂತೆ. ಸೊ ಇಲ್ಲಿಗೆ ಬಂದಿದ್ದೇವೆ ನಾವು. ಅಲ್ಲಿ ಊಟ ಮಾಡಿದ್ವಿ ಆಕ್ಚುಲಿ ಟೆಂಪಲ್ ಅಲ್ಲಿ, ಬಟ್ ಏನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಸೊ ಅದಕ್ಕೋಸ್ಕರ ಇಲ್ಲಿ ಹೋಟೆಲ್ ರಾಧೆಗೆ ಬಂದಿದ್ದೇವೆ. ಇಲ್ಲಿ ಎರಡುಂಟು, ಒಂದು Radha family restaurant, veg non veg ಅಂತೆ. ನಾವು ಅದಕ್ಕೆ ಹೋಗ್ತಾ ಇಲ್ಲ, ನಾವು ಪ್ಯೂರ್ ವೆಜ್ಜಿಗೆ ಹೋಗ್ತಿದ್ದೇವೆ. ಎಂತ ಅದು ಹೇಳ್ತಿದಾರಲ್ಲ, ಗೋಲಿ ಬಜೆ, ಇಡ್ಲಿ ಉಂಟು,
ತುಪ್ಪ ದೋಸೆ ತಗೊಳ್ಳುವ?
ತುಪ್ಪ ದೋಸೆನಾ? ಒಂಜಿ ತುಪ್ಪ ದೋಸೆ ಬರ್ಲೆ, ಒಂಜಿ ಗಡ್ಬಡ್ ಬರ್ಲೆ. ನಾವೆಂತೆಲ್ಲ ಆರ್ಡರ್ ಮಾಡಿದ್ವಿ ಗೊತ್ತಾ? ಒಂದು ತುಪ್ಪ ದೋಸೆ ಮತ್ತೆ ಒಂದು ಗಡ್ಬಡ್ ಆರ್ಡರ್ ಮಾಡಿದ್ವಿ ಆಯ್ತಾ. ಒಂದು ಟೇಸ್ಟ್ ಮಾಡಿ ನೋಡುವ. ಫಸ್ಟ್ ತುಪ್ಪ ದೋಸೆ ತಿಂದು ಆಮೇಲೆ ಗಡ್ಬಡ್ ಎಲ್ಲ ತಿಂದು, ಯಾಕಂದ್ರೆ ಒಂದು ಐಟಮನ್ನು ಎಂತಾರು ಆರ್ಡರ್ ಮಾಡುವ ಉಂಟಲ್ಲ, ಬೇರೆ ಬೇರೆ ಐಟಮ್ ಆರ್ಡರ್ ಮಾಡ್ಬೇಕು. ಯಾಕಂದ್ರೆ ಒಂದು ಒಳ್ಳೇದಿಲ್ಲ ಅಂದ್ರೆ ಅದನ್ನು ಕ್ಯಾನ್ಸಲ್ ಮಾಡಿ ಇನ್ನೊಂದು ಐಟಮನ್ನು ಆರ್ಡರ್ ಮಾಡ್ಬೇಕು. ಯಾಕಂದ್ರೆ ನಾವು ರೆಗ್ಯುಲರ್ ಆಗಿ ಬರೋದಿಲ್ಲ ಅಲ್ಲ ಈ ಹೋಟ್ಲಿಗೆ, ಅಪರೂಪಕ್ಕೆ ಒಂದು ಸತಿ ಬರೋದು. ಅದರಿಂದಾಗಿ. ಲಕ್ಷ್ಮಿ ಮೇಡಮ್, ಓಯ್ ನಿಂಗೆಂತ ಫಸ್ಟ್
ನನಗೆ ಫಸ್ಟ್ ಗಡ್ಬಡ, ಆಮೇಲೆ ತುಪ್ಪ ದೋಸೆ.
ಗಡ್ಬಡ್ ಆರ್ಡರ್ ಮಾಡಿದೆ ಯಾರು?
ನಾನೇ ಹೇಳಿದ್ದು ನಿಮಗೆ, ನೀವು ಆರ್ಡರ್ ಮಾಡಿ, ನೀವು ದುಡ್ಡು ಕೊಡೋದು ನೀವೇ.
ಹಾಗಾದ್ರೆ ನಿಂಗೆ ಎಷ್ಟು ನಾನು ಕೊಡ್ಲಿಕ್ಕೆ?
ಹಾಂ, 5,000ದಲ್ಲಿ ಕಟ್ ಮಾಡ್ಕೊಳ್ತಿದ್ದೀರಾ?
ನಿಂಗೆ ಎಷ್ಟು ಕೊಡ್ಲಿಕ್ಕೆ ಇವಾಗ ನಾನು? 2000ದಲ್ಲಿ ಎಷ್ಟು ಕಟ್ಟಾಯ್ತು? ಟೋಲ್ 100 ರೂಪಾಯಿ ಕಟ್ಟಾಯ್ತು.
ಹ್ಞೂ ಹ್ಞೂ
ಹಾ, ಮತ್ತೆ ಇನ್ನೆಂತದ 100 ರೂಪಾಯಿ ನೆನ್ನೆ ಕಟ್ಟಾಗಿದೆ.
ಈಗೆಂತ 1700.
ಹಾ, ಇವಾಗ ಇಲ್ಲಿ ಎಷ್ಟಾಗುತ್ತೆ ಅದ್ರದ್ದು ಮೈನಸ್ ಆಗಿ ಅಷ್ಟು.
500 ರೂಪಾಯಿ ಹಾಕಿ ಸಾಕು ನನಗೆ ಅಕೌಂಟಿಗೆ.
कौन है ये लोग? कहां से आते हैं ये?
ಒಂಥರ ಮಜಾ ಇವಳನ್ನ ಉರ್ಸೋದು ನನಗೆ ಭಾರಿ ಜಾಲಿ ಆಗ್ತದೆ. ಹೌದಲ್ವ ಹೇಳು, ಹೌದಲ್ವಾ ಅಂತ ಹೇಳು.
ಎಂತ ಹೌದಲ್ಲ,
ಏ ಹೋಟ್ಲಲ್ಲಿ ಎಂಟ್ರೆನ್ಸ್ ಅಲ್ಲಿ ಒಂದು ಇದು ಹಾಕಿದ್ದಾರೆ ನೋಡಿ, ಆ ಸೊಪ್ಪು ಅಂತ.
ಸೊಪ್ಪು ಎಲ್ಲ ಹಾಕಿದ್ದಾರೆ.
ಎಂತ ಸೊಪ್ಪು? ಸೊಪ್ಪು ಇರ್ತಿತ್ತದ ಫುಲ್ ಆ ಪ್ಲಾಂಟೇಶನ್ ಎಲ್ಲ ಸಣ್ಣ ಸಣ್ಣದು ಮಾಡಿ ಚೆಂದಾಗಿದೆ ಅಲ್ಲ ಅದು, ಸೂಪರ್ ಆಗಿದೆ.
ಗಿಡಗಳು ಗಿಡ ಮಾರ್ರೆ, ಗಿಡಗಳೆಲ್ಲ ಒಳ್ಳೆ.
ನಾವು ಆರ್ಡರ್ ಮಾಡಿದ ತುಪ್ಪ ದೋಸೆ ಬಂತಾಯ್ತಾ, ಎಷ್ಟು ಚಂದ ಉಂಟಂದ್ರೆ ಇಲ್ಲಿ ನೋಡಿ, ಕ್ರಿಸ್ಪಿನೆಸ್ ನೋಡಿ, ತುಂಬಾ ಜಾಸ್ತಿ ತುಪ್ಪ ಕೂಡ ಆಗಿಲ್ಲ, ಒಳ್ಳೆ ಕ್ರಿಸ್ಪಿಯಾಗಿ. ಅದಕ್ಕೆ ಕೊಟ್ಟ ಸಾಂಬಾರ್ ಅಷ್ಟೇ ಅದ್ಭುತ ಉಂಟಾಯ್ತಾ. ಹೇಗುಂಟು ಲಕ್ಷ್ಮಿ?
ನಮ್ಮ ಆ್ಯಕ್ಚುಯಲ್ ಎಕ್ಸ್ಪೆಕ್ಟೇಷನ್ಗಿಂತ ಒಳ್ಳೇದುಂಟು ದೋಸೆ. ಮತ್ತೆ ಇಲ್ಲಿ ಗಡ್ಬಡ್ ನೋಡಿ, ಈ ಗಡ್ಬಡ್ ಉಂಟಲ್ಲ, ಎಲ್ಲಿ ಅದು ಗೊತ್ತಿಲ್ಲ. ಗಡ್ಬಡ್ ಎಲ್ಲಿ ಶುರುವಾದ ಹೇಳಂತೆ?
ನಮ್ಮ ಮನೆಯಲ್ಲಿ.
ನಿಮ್ಮ ಮನೇಲಿ? ಯಾರು ನಿಮ್ಮ ಆ ಆ ಆ ಆ ಆ ಆ ಆ ಮಾಡಿದ
ಏನು?
ಗಡ್ಬಡು ಎಲ್ಲಿ ಸ್ಟಾರ್ಟ್ ಆದ ಹೇಳು? ಯಾವ ರಾಜ್ಯದಲ್ಲಿ, ಯಾವ ಊರಲ್ಲಿ? ನಮ್ಮ ಮಂಗಳೂರಲ್ಲೇ ಫಸ್ಟ್ ಗಡ್ಬಡ್ ಅಂತ ಮಾಡಿದ್ರು. ಅದಕ್ಕೆ ಒಂದು ಎಂತದೋ ಕತೆ ಹೇಳ್ತಾರೆ, ಯಾಕೆ ಗಡ್ಬಡ್ ಆಯ್ತು ಗೊತ್ತಾ? ಅದು ಗಡಿಬಿಡಿಯಲ್ಲಿ ಮಾಡಿಕೊಟ್ಟಂತೆ, ಅದಕ್ಕೆ ಅದು ಗಡ್ಬಡ್ ಅಂತೆ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ನಿಜ ಆಗಿರ್ಬೋದಾ? ನಿಜವಾಗ್ಲೂ ಆ ಥರ ಹೇಳ್ತಾರೆ, ಗಡಿಬಿಡಿಯಲ್ಲಿ ಮಾಡಿಕೊಟ್ಟ ಒಂದು ಐಸ್ ಕ್ರೀಮ್ ಅನ್ನು ಗಡ್ಬಡ್ ಅಂತ ಹೇಳ್ತಾರೆ ಅಂತೆ. ಎಷ್ಟು ನಿಜ ಎಷ್ಟು ಸುಳ್ಳು ಗೊತ್ತಿಲ್ಲ ಆಯ್ತಾ? ಯಾರಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ.
ಒಂದು ನಿಮಿಷ.
ನೋಡಿ ಇಷ್ಟು ಶಾಪಿಂಗ್ ಮಾಡಿದ್ವಿ ವಾಪಸ್ ನಾವೀಗ. ಎಂತ ಗೊತ್ತುಂಟ ಇದು? ಅಯ್ಯಪ್ಪ, ಸ್ವಲ್ಪ ಬೇಕರಿಗೆ ಬಂದು ಶಾಪಿಂಗ್ ಮಾಡಿದ್ವಿ. ಅಂದರೆ ಬರೀ ಕೈಯಲ್ಲಿ ಹೋಗ್ಲಿಕ್ಕೆ ಒಂಥರ ಸರಿಯಾಗೋದಿಲ್ಲ, ಅದಕ್ಕೋಸ್ಕರ ನಾನು ಇಲ್ಲಿ ಆ್ಯಕ್ಚುಲಾಗಿ ತುಂಬ ಆಪ್ಷನ್ ಏನು ಇರಲಿಲ್ಲ ನಮಗೆ ತಗೊಳ್ಳಿಕ್ಕೆ, ಬಟ್ ಇದ್ದದ್ರಲ್ಲೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ತಗೊಂಡ್ವಿ. ಯಾಕಂದರೆ ಶ್ರೀಮತಿ ಲಕ್ಷ್ಮಿ ಅವರು ಕೂಡ ಇನ್ನು ಎಷ್ಟು ದಿನ ಇರ್ತಿದ್ದು ಇಲ್ಲಿ? 4 ದಿನ ಅಲ್ಲ,
ಒಂದು ವಾರ.
ಒಂದು ವಾರ ಲಕ್ಷ್ಮಿ ಅವರು ಇಲ್ಲಿ ಇರ್ತಿದ್ದಾರೆ. ಸೊ ಅದಕ್ಕೋಸ್ಕರ ಅವರಿಗೆ ಸಹ ಟೈಮ್ ಪಾಸ್ ಆಗಬೇಕಲ್ಲ, ಅದಕ್ಕೋಸ್ಕರ ಇಲ್ಲಿ ಬೇಕರಿಯಲ್ಲಿ ಹೋಗಿ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡ್ಬಂದ್ವಿ. ಇಲ್ಲಿ ನೋಡಿ ಲಕ್ಷ್ಮಿ ಅವರು ಖಾಲಿ ಬಾಬುನ ಮಾತ್ರ ಇಟ್ಕೊಂಡು ಹೋಗ್ತಿದ್ದಾರೆ. ನಂದು ಕೈ ಒಮ್ಮೆ ತೋರಿಸ್ತೇನೆ. ಇಲ್ಲಿ ನೋಡಿ, ಮೊಬೈಲ್ನ ತಿರುಗಿಸ್ಲಿಕ್ಕೆ ಆಗೋಲ್ಲ. ಈ ಕೈಯಲ್ಲಿ ತಿಂಡಿ, ಈ ಕೈಯಲ್ಲಿ ಬಾಬಿದು ಏನು ತಲ್ದಿಂಬು ಸಿಂಬಿ, ಆಮೇಲೆ ಇಲ್ಲಿ ಅವಳದು ವ್ಯಾನಿಟಿ ಬ್ಯಾಗ್ ನನ್ನ ಹತ್ರ.
ಬೇಡ, ಇನ್ನೆರಡು ಲಗೇಜ್ ಉಂಟಲ್ಲಿ.
ಅವಳು ಆರಾಮದಲ್ಲಿ ಮಗುನ ಮಾತ್ರ ಹಿಡ್ಕೊಂಡು ಜಾಲಿಯಲ್ಲಿ ಹೋಗ್ತಾ ಇದ್ದಾರೆ. ಎಂತದು?
ಯಾರು ಬಾಬು? ತಂಗಿ ಬಾಬು, ತಂಗಿ ಬಾಬು, ಜಿಂಕ್ ಚಕ.
ಯಾರು ಅದು?
ಯಾರು ಬಾಬು ಅದು?
ಯಾರದು? ನಾಚಿಕೆ ಆಯ್ತು ಅವನಿಗೆ. ಉಡುಪಿ ಮ್ಯಾಂಗ್ಳೂರಿಗೆ ಕಂಪೇರ್ ಮಾಡಿದರೆ ಸ್ವಲ್ಪ ಅಷ್ಟೊಂದು ಕ್ರೌಡೆಡ್ ಸಿಟಿ ಅಲ್ಲ. ಅಂದರೆ ಇವಾಗ ಮ್ಯಾಂಗ್ಳೂರು ಸಿಕ್ಕಾಪಟ್ಟೆ ಇಂಪ್ರೂವ್ ಆಗಿದೆ ಆಯಿತಾ. ಉಡುಪಿಗೆ ಕಂಪೇರ್ ಮಾಡಿ, ಉಡುಪಿ ಕೂಡ ದೊಡ್ಡದೇ, ಬಟ್ ಡಿಸ್ಟಿಕಲ್ಲಿ ಕಂಪೇರ್ ಮಾಡಿದರೆ ಮ್ಯಾಂಗ್ಳೂರು ಸ್ವಲ್ಪ ಇದಕ್ಕಿಂತ ದೊಡ್ಡದಂತ ಅನಿಸ್ತದೆ ನನಗೆ. ಸೊ ನಾನಿವಾಗ ಕಾರ್ ಹತ್ರ ವಾಪಸ್ ಬಂದೇನೆ ಅಂತ ಗೊತ್ತುಂಟಾ, ನನ್ನ ಐಫೋನ್ನ ಚಾರ್ಜರ್ ಇಲ್ಲಿ ಬಾಕಿ ಆಗಿದೆ. ಅದು ಮೋಸ್ಟ್ ಇಂಪಾರ್ಟೆಂಟ್ ನನಗೆ, ಯಾಕೆಂದರೆ ನಾಳೆ ವ್ಲಾಗ್ ಮಾಡಬೇಕಂದ್ರೆ ನನಗೆ ಚಾರ್ಜು ಭಾರಿ ಇಂಪಾರ್ಟೆಂಟು. ಅದಕ್ಕೋಸ್ಕರ ಚಾರ್ಜರನ್ನು ತಗೊಂಡು ಗಾಡಿಯನ್ನು ಸ್ವಲ್ಪ ಇಲ್ಲಿ ಪಾರ್ಕ್ ಮಾಡಲಿಕ್ಕೆ, ಸೊ ಮನೆ ಸ್ವಲ್ಪ ಒಳಗಡೆ ಇರೋದು ಅದರಿಂದಾಗಿ ಸೊ ಚಾರ್ಜರನ್ನು ತಗೊಂಡು ಹೋಗ್ತಿದ್ದೇವೆ. ಸೊ ಇವತ್ತು ನಾವು ವೆಜ್ ಏನು ಸ್ಪೆಷಲ್ ಏನು ಮಾಡಲಿಲ್ಲ ಅಡುಗೆಯಲ್ಲಿ. ಆ್ಯಕ್ಚುಲಾಗಿ ತೇಜುಗಿಂತ ಸಹ ಜಾಸ್ತಿ ತೇಜು ಅವರ ಮಗ ಭಯಂಕರ ಎಕ್ಸೈಟ್ ಆಗಿದ್ದಾನೆ. ತಂಗಿ ಬಂದಲ್ಲ ಮನೆಗೆ ಅಂತೇಳಿ ಮಗುವನ್ನು ನೋಡೋದು ಒಂಥರ ಖುಷಿ ಮಕ್ಕಳಿಗೆ. ಅಯ್ಯೋ ಅವನೇ ಚಿಕ್ಕವ ಆ್ಯಕ್ಚುಲಿ, ಬಟ್ ಇನ್ನೊಂದು ಮಗು ಬಂತು ಅಂತ ಹೇಳುವಾಗ ಅವನಿಗೆ ಒಂಥರ ಏನೋ ಒಂಥರ ಖುಷಿ ಖುಷಿ ಎಕ್ಸೈಟ್ಮೆಂಟ್ ಚೆನ್ನಾಗಿದೆ. ಉಡುಪಿ ಆ್ಯಕ್ಚುಲಿ ಕಂಪೇರ್ ಮಾಡಿದರೆ ನಮ್ಮ ಊರಿಗಿಂತ ಸ್ವಲ್ಪ ಬೆಟರ್ ಕ್ಲೈಮೇಟ್ ಇದೆ ಅಂತ ಅನಿಸ್ತದೆ. ಸ್ವಲ್ಪ ತಣ್ಣಗಿದೆ ಮಾತ್ರ ಲೆಕ್ಕದಲ್ಲಿ. ನಮ್ಮ ಮನೆಗೆ ಮತ್ತೆ ಈ ಮನೆಗೆ ಒಂದು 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 ವಿಷಯದಲ್ಲಿ ಭಯಂಕರ ಒಂದು ಮೇಜರ್ ಡಿಫ್ರೆನ್ಸ್ ಬರ್ತದೆ ಅಂತ ಹೇಳಂತೆ.
ಇಲ್ಲಿ ಹಂಚು, ಹಾಗೆ ತಂಪು,
ಭಯಂಕರ ತಂಪಾಯ್ತಾ. ಈ ಹಂಚಿನ ಮನೆಗೆ ಒಂದು ಅಡ್ವಾಂಟೇಜ್ ಅಂತ ಅಂದ್ರೆ ನಾವು ನಮ್ಮ ಎಂತ ಹೇಳ್ತೇವೆ, ಒಂದು ಟ್ರೆಂಡ್ ತೋರಿಸ್ಲಿಕ್ಕೆ ಮತ್ತೆ ಒಂದು ಶೋ ಆಫ್ ಮಾಡ್ಲಿಕ್ಕೆ ಎಲ್ಲ ನಾವು ನಿಜವಾಗ್ಲೂ ಯಾವುದು ಈ RCC ಮನೆಗಳನ್ನ ಕಟ್ತೇವೆ. ಅದಕ್ಕಿಂತ ಈ ಹಂಚಿನ ಮನೆ ಉಂಟಲ್ಲ, ಅದ್ಭುತ ಮಾರೆ.
ಬೆಸ್ಟ್.
ನಿಮ್ಮ ಹಂಚಿನ ಮನೆ ಭಯಂಕರ ಬೆಸ್ಟ್ ಮಾರೆ ನಿಜವಾಗ್ಲೂ.
ಏಕೆ?
ಕಂಪೇರ್ ಮಾಡಿದ್ರೆ ನಮ್ಮ ಮನೆಗೆ ಕಂಪೇರ್ ಮಾಡಿದ್ರೆ ಉಂಟಲ್ಲ ನೋಡಿ, ಇಲ್ಲಿ ಇಷ್ಟು ತಂಪುಂಟು. ನಮ್ಮ ಮನೇಲಿ ಫ್ಯಾನ್ ಎಲ್ಲ ಹಾಕಿದ್ರೆ ಸಾಧ್ಯನೇ ಇಲ್ಲ, ಒಂದು ಗಂಟೆ ಸಹ ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನನಗೆ ಇಷ್ಟೊತ್ತಿಗೆಲ್ಲ ಫುಲ್ ಬೆವರಿಲ್ಲಿ ಹೋಗ್ತದೆ.
ಬಿಸಿ ಬಿಸಿ.
ನಮ್ಮ ರೂಮಿಗೆ ಹೋದ ಕೂಡಲೇ ನನಗೆ AC ಹಾಕ್ಲೇಬೇಕು. ಇಲ್ಲಿ ನೋಡಿ ಎಷ್ಟು ಒಂದು ತಂಪು ಅಂತ ಹೇಳಿದ್ರೆ, ಇನ್ನೊಂದು ಅಟ್ಟ ಏನಾದ್ರು ಇದ್ದಿರ್ತಿದ್ರೆ ಉಂಟಲ್ಲ, ಇನ್ನೂ ಸಹ ಭಯಂಕರ ತಂಪಿರ್ತಿತ್ತು.
ಅರ್ಧ ಅಟ್ಟ ಮಾಡ್ತೇವೆ.
ಆದ್ರೆ ಭಯಂಕರ ಒಂದು ಕಂಪೇರ್ ಮಾಡಿದ್ರೆ ಅದ್ಭುತ. ಇಲ್ಲದ್ರೆ ಇಲ್ಲಿ ಉಡುಪಿಯಲ್ಲಿ ಮತ್ತೆ ನಮ್ಮಲ್ಲಿ ಸೇಮ್ ಹ್ಯೂಮಿಡಿಟಿ ಇದೆ. ಕಂಪೇರ್ ಮಾಡಿದ್ರೆ ಟೆಂಪರೇಚರ್ ಅಷ್ಟೇ 36, 35, 36 ಎಲ್ಲ ಇರ್ತದೆ. ಬಟ್ ಕಂಪೇರ್ ಮಾಡಿದ್ರೆ ಇಲ್ಲಿ ಎಷ್ಟು ಕಮ್ಮಿ ನನಗೆ ಫೀಲ್ ಆಗ್ತಾ ಉಂಟಂದ್ರೆ, ಈ ಫ್ಯಾನ್ ಗಾಳಿ ಎಷ್ಟು ತಂಪು ಬರ್ತಾ ಉಂಟು ಮಾರ್ರೆ, ಆ ಫ್ಯಾನ್ ಗಾಳಿ ಸಹ ತಂಪು ಬರ್ತಾ ಉಂಟು. ನಮ್ಮ ಮನೇಲೆಲ್ಲ ಫ್ಯಾನ್ ಗಾಳಿ ಎಲ್ಲ ತಂಪು ಬರೋ ವಿಷಯನೇ ಇಲ್ಲ, ಬರ್ತದಾ?
ಬರುದೇ ಇಲ್ಲ, ಬಿಸಿ ಬಿಸಿ.
ಚಾನ್ಸೇ ಇಲ್ಲ, ಭಯಂಕರ ಬಿಸಿ ಬಿಸಿ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಸೆಟಪ್ ಹೇಳು, ಅದೆಂತ ಅಂತ ಹೇಳಂತೆ. ಇಲ್ಲಿ ನೋಡಿ, ಇಲ್ಲಿ ವಾಟರ್ ಪಂಪ್, ಇಲ್ಲಿ ಸ್ವಿಚ್, ಇಲ್ಲಿ ನೋಡಿ ಮನೆ ಒಳಗಡೆ ಟ್ಯಾಂಕಿ. ಎಂತ ಚಂದ ಅಲ್ಲ, ಎಂತ ಇನೋವೇಷನ್ ನೋಡಿ. ಅದರ ಜೊತೆ ನಮ್ಮ RCB match ಆಗ್ತಾ ಉಂಟಾಯ್ತಾ. 25 ಬಾಲ್ಗೆ 40 ರನ್ ಆಗಬೇಕು. ನಮ್ಮ RCB ಇವತ್ತು ಗೆಲ್ಲೇಬೇಕು. ಅದೇ ಚಂದಾಗಿದೆ ನೋಡಿ. ಇದು ಪಂಪ್ ಇಲ್ಲಿಂದ ಹೀಗೆ ಬಂದು ಇಲ್ಲಿ ನೋಡಿ, ಮುನ್ಸಿಪಾಲಿಟಿ ನೀರು ಇರ್ತಲ್ಲ, ಅದು ಇದರೊಳಗೆ ಬಂದು ಬೀಳ್ತದೆ. ಇಲ್ಲಿಂದ ನಂತರ ಮತ್ತೆ ಪಂಪ್ ಸ್ಟಾರ್ಟ್ ಆಗಿ ಪಂಪಿಂದ ನಂತರ ಟ್ಯಾಂಕಿಗೆ ಹೋಗ್ತದೆ. ಈ ಸೀಸನ್ ಅಲ್ಲಿ 5ನೇ 50 ಹೊಡೆದ ನಮ್ಮ ವಿರಾಟ್ ಕೊಹ್ಲಿ ಅವ್ರದ್ದು 5ನೇ 50 ಆಯ್ತು ಇಲ್ಲಿ ಕಂಪ್ಲೀಟ್. ಯೋಚನೆ ಮಾಡಿ, ಆಡಿರುವುದೇ ಎಷ್ಟು ಮ್ಯಾಚ್, ಇವತ್ತು 10ನೇ ಮ್ಯಾಚಲ್ಲಿ 5 50 ಹೊಡೆದಿದ್ದಾರೆ ವಿರಾಟ್ ಕೊಹ್ಲಿ.
ಶುಭೋದಯ ಎಲ್ಲರಿಗೂ. ನಿನ್ನೆ ರಾತ್ರಿ RCBಯ ಮ್ಯಾಚ್ ಎಷ್ಟು ಇಂಟ್ರೆಸ್ಟಿಂಗ್ ಇತ್ತು ಅಂತ ಹೇಳಿದರೆ, ನೋಡಿ ಮಲಗಬೇಕಂದ್ರೆ ನನಗೆ ಎಷ್ಟು ಟೈಮ್ ಆಯಿತು ಅಂತಲೇ ಗೊತ್ತಿಲ್ಲ ಮಾರ್ರೆ. 11:30 11:45 ಆಗಿದೆ ಒಂದು ಮ್ಯಾಚ್ ಮುಗಿಯುವಾಗ. ಬಟ್ ಒಳ್ಳೆ ಮ್ಯಾಚ್ ಮಾತ್ರ. ಕೊನೆಗೂ ನಮ್ಮ RCB ಮೊನ್ನೆಯ ಸೋಲಿನ ರಿವೆಂಜನ್ನು ತಗೊಂಡಿದೆ. ಸೊ ನಾನು ರಿಟರ್ನ್ ಹೋಗ್ತಿದ್ದೇನೆ ಆಯಿತು ಬೆಳ್ಳಾರಿಗೆ. ಲಕ್ಷ್ಮಿಯನ್ನು ಮತ್ತು ಮಗುವನ್ನು ಬಿಟ್ಟು ನಾನು ರಿಟರ್ನ್ ಟು ಬ್ಯಾಕ್ ಬೆಳ್ಳಾರೆ. ಇನ್ನು ಒಂದು 3 to 4 hour journey ಇರ್ಬೋದು ನೋಡಿ ಅಂತೆಲ್ಲ ಆಗ್ತದೆ ಜರ್ನಿಯಲ್ಲಿ. ಸೊ ನಾನು ಬರಬೇಕಂದ್ರೆ ಕಾರನ್ನು ವಾಶ್ ಕೂಡ ಮಾಡಲಿಲ್ಲ, ನನಗೆ ಟೈಮ್ ಆಗಲಿಲ್ಲ ಆ್ಯಕ್ಚುಲಿ. ಅದಕ್ಕೋಸ್ಕರ ಗಾಡಿ ವಾಶ್ ಕೂಡ ಆಗಲಿಲ್ಲ ನೋಡಿ, ಭಯಂಕರ ಧೂಳಲ್ಲಿ ಮುಳುಗಿ ಹೋಗಿದೆ. ಸೊ ಇನ್ನು ಸೀದಾ ಬೆಳ್ಳಾರಿಗೆ ಹೋಗುದು. ಲಕ್ಷ್ಮಿ ಅವರು ಇನ್ನೊಂದು ವಾರ ಇಲ್ಲ, ಮೇ ಬಿ ಒಂದು ವಾರನ 15 ದಿವಸನ ಕಳೆದು ಬರ್ತಾಳೆ. ಸೊ ನಾನು ಬೆಳ್ಳಾರಿಗೆ ಹೋಗಿ ನಂದು ಕೆಲಸಗಳನ್ನ ಕಂಟಿನ್ಯೂ ಮಾಡಬೇಕು, ಅದಕ್ಕೋಸ್ಕರ ಸ್ವಲ್ಪ ಬೇಗ ಹೊರಟೆ ನಾನು. ಬನ್ನಿ ಏನೆಲ್ಲ ಆಗ್ತದೆ ಅಂತ ನೋಡು. ನೋಡಿ ರಿಟರ್ನ್ ಹೋಗ್ತಾ ಇದ್ದೇನೆ. ನಾನು ಒಂದು ನೋಟಿಸ್ ಮಾಡಿದೆ ಅಂತ ಹೇಳಿದ್ರೆ, ಉಡುಪಿ ಉಂಟಲ್ಲ ಮಂಗಳೂರಿಗೆ ಕಂಪೇರ್ ಮಾಡಿದರೆ, ನಾವು ನಿನ್ನೆ ರಾತ್ರಿ ಒಂದು 7:30 to 8 ಆಗಿತ್ತು ಬರಬೇಕಂದ್ರೆ. ಸೊ ಆ ಟೈಮಲ್ಲಿ ನಾನು ಒಂದು ನೋಟಿಸ್ ಮಾಡಿದೆ ಆಯಿತಾ, ಆಲ್ಮೋಸ್ಟ್ ಎಲ್ಲ ಶಾಪ್ಗಳು ಕೂಡ ಒಂದು 8 ಗಂಟೆಗೆ ಹೋಗಿ ಕ್ಲೋಸ್ ಆಗಿತ್ತು ಇಲ್ಲಿ. ನಮ್ಮ ಮಂಗಳೂರಲ್ಲಿ ಆದರೆ ಇಲ್ಲಿ ಕಂಪೇರ್ ಮಾಡಿದರೆ ಸ್ವಲ್ಪ ಒಂದು 11 ಗಂಟೆ ಏನಿಲ್ಲ ಅಂದ್ರೆ ಒಂದು 10:30 ತನಕ ಆದರೂ ಶಾಪ್ಗಳೆಲ್ಲ ಓಪನ್ ಇರ್ತದೆ. ಇಲ್ಲಿ ಸ್ವಲ್ಪ ಅಂದರೆ ಮ್ಯಾಂಗ್ಳೂರಿಗೆ ಕಂಪೇರ್ ಮಾಡಿದರೆ ಸ್ವಲ್ಪ ಬೇಗ ಶಾಪ್ಗಳೆಲ್ಲ ಕ್ಲೋಸ್ ಆಗ್ತದೆ. ಅದು ಒಂಥರ ಸೈಲೆಂಟ್ ಆಗಿರ್ತದೆ ಮ್ಯಾಂಗ್ಳೂರಿಗೆ ಕಂಪೇರ್ ಮಾಡಿದರೆ ಉಡುಪಿ. ಅದೇ ನಾವು ಇಲ್ಲಿಂದ ಸ್ವಲ್ಪ ಮುಂದೆ ಹೋಗಿ ಮಣಿಪಾಲಿಗೆ ಹೋದ್ರೆ ಅಲ್ಲಿದ್ದು ಪಿಕ್ಚರೇ ಬೇರೆ. ಇಲ್ಲಿಗೆ ಕಂಪೇರ್ ಮಾಡಿದ್ರೆ ತುಂಬಾ ಡಿಫ್ರೆನ್ಸ್ ಇರ್ತದೆ. ಅಂದ್ರೆ ಅಲ್ಲಿ ಒಂದು ಫೀಲೇ ಬೇರೆ. ಅಲ್ಲಿಗೆ ಹೋದ್ರೆ ಒಂದು ಯಾವುದೋ ಒಂದು ಬೇರೆ ಒಂದು ಯಾವೊಂದು ಗೋವಾಕ್ಕೆ ಹೋದ್ದು ಆ ಥರ ಎಲ್ಲ ಫೀಲ್ ಆಗ್ತದೆ. ಸೊ ಮಣಿಪಾಲಿಗಿಂತ ಉಡುಪಿ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕ್ವೈಟ್ ಆಗಿರ್ತದೆ, ಸ್ವಲ್ಪ ಸೈಲೆಂಟ್ ಆಗಿರ್ತದೆ ಹೇಳ್ಬೋದು. ಸೊ ಮ್ಯಾಪ್ ಹಾಕೊಂಡು ಹೋಗ್ತಾ ಇದ್ದಾರೆ ಮ್ಯಾಂಗ್ಳೂರ್ ರೋಡಿಗೆ ಜಾಯಿಂಟ್ ಆಗ್ಲಿಕ್ಕೆ. ಇಲ್ಲಿ ಅಂತಂದ್ರೆ ಒಳಗಡೆ ಒಳಗಡೆಯಿಂದ ಕರ್ಕೊಂಡು ಹೋಗ್ತಾ ಉಂಟು. ಬಟ್ ಪರವಾಗಿಲ್ಲ, ಏನಂತ ಕನ್ಫ್ಯೂಸ್ ಆಗ್ಲಿಕ್ಕೆ ಏನಿಲ್ಲ. ಒಂದು ಮೈನ್ ರೋಡ್ ಸಿಕ್ಕಿದ್ರೆ ಆಯ್ತು ಅಷ್ಟೇ. ಸೊ ಮೈನ್ ರೋಡ್ ಸಿಕ್ಕಿದ್ರೆ ಸೀದಾ ಹೋಗ್ತಾ ಇತ್ತು. ಹೋಗ್ತಿದೆ ನೋಡಿ ಉಡುಪಿಯ ರಸ್ತೆಗಳು. ಖುಷಿ ಅಂದ್ರೆ ಒಂದೊಂದು ಮರಗಳನ್ನ ಉಳಿಸಿದೆ ನೋಡಿ, ಆಚೆ ಎಲ್ಲ ಮರಗಳು ಉಂಟು ಈಗಲೂ. ಇಷ್ಟ ಆಗಿರ್ತದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ, ಅದೇ ಥರ ಕಮೆಂಟ್ ಮಾಡಿ, ಆದಷ್ಟು ಶೇರ್ ಮಾಡಿ, ಮೇನ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮಗೆ ಒಂಥರ ಮೋಟಿವೇಶನ್ ಸಿಕ್ಕಿದಾಗೆ ಆಗ್ತದೆ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಸಿಗುವ ಮುಂದಿನ ಯಾವುದಾದ್ರು ಒಂದು ಅದ್ಭುತವಾದ ವ್ಲಾಗಿನಲ್ಲಿ. ಬಾಯ್ ಬಾಯ್, ಜೈ ಕರ್ನಾಟಕ.